Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಹೇಗೆ ಕೇಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾದಾಮಿನ ಸ್ಲೈಸ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬಾದಾಮಿ ಕೂಡ. ಇದು ಒಣ ದ್ರಾಕ್ಷಿ, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಹಾಕ್ಬೋದು. ಹಾಕದೆ ಕೂಡ ಮಾಡಿದರೂ ಚೆನ್ನಾಗಿರುತ್ತೆ, ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಪಿಸ್ತಾ ಸ್ವಲ್ಪ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಸಿಪ್ಪೆ ತೆಗೆದು ಇದನ್ನೂ ಸಹ ಸ್ಲೈಸ್ ಥರ ಕಟ್ ಮಾಡ್ಕೊಳ್ತೀನಿ ಚಿಕ್ಕ ಚಿಕ್ಕದಾಗಿ. ನೋಡಿ, ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಆಯಿತು, ಒಂದು ಅಳತೆ ಇಟ್ಕೊಳ್ಳಿ, ಲೋಟಾಗಲಿ ಬೌಲಾಗಲಿ. ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಈಗ ಪೌಡ್ರ್ ಮಾಡ್ಕೊಳ್ತೀನಿ. ಈಗ ಮುಕ್ಕಾಲು ಕಪ್ಪಿಗೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಮೈದಾ ಹಿಟ್ಟಾದರೂ ತೊಗೋಬೋದು, ಇಲ್ಲ ಅಂದರೆ ಸೋಜಿ ಇದೆಯಲ್ಲ ರವೆ, ಬಾಂಬೆ ರವೆ, ಅದು ಕೂಡ ಹಾಕ್ಬೋದು, ಚಿರೋಟಿ ರವೆ. ನೋಡಿ, ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರು, ಇದು ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಎರಡನ್ನೂ ಹಾಕಿ ಜರಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸಾಣಿಸ್ಕೋಬೇಕು. ಇವಾಗ ಕಾಲು ಕಪ್ ಆಗುವಷ್ಟು ಅಡುಗೆಗೆ ಉಪಯೋಗಿಸ್ತೇವಲ್ಲ ಅದೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ಹಾಲು ತೊಗೊಂಡಿದ್ದೀನಿ.
ಒಂದು ಎರಡು ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಲಿಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದನ್ನು ತೆಗೆದಿಟ್ಟು ಇದು ಟ್ಯೂಟಿ ಫ್ರೂಟಿ ಎಷ್ಟಾದರೂ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಕೇಕ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಈ ಥರನೂ ಮಾಡ್ಕೋಬೋದು. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಟೂಟಿ ಫ್ರೂಟಿ. ಈಗ ಇದಕ್ಕೆ ಒಂದೂವರೆ ಪ್ಯಾಕೆಟ್, ಇದು ಹತ್ತು ರೂಪಾಯಿ ಪ್ಯಾಕೆಟ್ ಇದು ಹಾಲಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರ್ಧ ಹಾಲಿನ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡಿಟ್ಕೊಂಡಂಥ ಸಕ್ಕರೆ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿಟ್ಕೊಂಡಂಥ ಹಾಲನ್ನು ಸಸ್ವಲ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದೇ ಥರ ತಿರುಗಿಸ್ತಾ ಇರಬೇಕು ಕೈಯನ್ನು, ಉಲ್ಟಾ ಎಲ್ಲ ಮಾಡಬಾರ್ದು, ಹೀಗೆ ಸೀದಾ ತಿರುಗಿಸ್ತಾ ಇರಬೇಕು. ಮಧ್ಯೆ ಕಟ್ ಕೊಟ್ಟರು ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊತ ಈ ಥರ ತಿರುಗಿಸ್ಕೋಬೇಕು. ನಾನಿಲ್ಲಿ ಬಳಸಿದಂಥ ಎಲ್ಲ ಹಾಲನ್ನು ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ಕೊಟ್ರೆ ಚೆನ್ನಾಗಿರುತ್ತೆ. ಈ ಥರ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಿವರ್ಸ್ ಕಲ್ಸ್ ಕಲಿಸ್ಬಾರ್ದು. ನೋಡಿ, ಒಂದು ಕಪ್ ಹಾಲು ಫುಲ್ಲು ಒಂದು ಕಪ್ಪಿಗೂ ಕಮ್ಮಿ ತಗೊಂಡಿದ್ದೆ, ಕರೆಕ್ಟಾಗುತ್ತದು ಹಾಲು. ಇವಾಗ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಅದನ್ನು ಹಾಗೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಾವು ಯಾವುದ್ರಲ್ಲಿ ಕೇಕ್ ಮಾಡ್ತೀವಿ ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಈ ಥರ ಮಾಡ್ಕೋಬೇಕು. ಇದು ಪೇಪರ್ ಕೂಡ ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಫುಲ್ ಎಲ್ಲ ಕಡೆಯೂ ಈ ಥರ ತಿರುಗಿಸ್ಬೇಕು. ಇವಾಗ ಲಾಸ್ಟಲ್ಲಿ ಟೂಟಿ ಫ್ರೂಟಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೇಕ್ ಮಾಡ್ತೇವಲ್ಲ, ಆ ಟ್ರೈಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಟ್ಯಾಪ್ ಮಾಡಬೇಕು. ಈಗ ಉಳ್ದಿರೋಂಥ ಟ್ಯೂಟಿ ಫ್ರೂಟಿನ ಮೇಲೆ ಹಾಕ್ತಾ ಇದ್ದೀನಿ. ಇದಕ್ಕೆ ಕಪ್ಪು ದ್ರಾಕ್ಷಿ, ಕಪ್ಪು ಒಣ ದ್ರಾಕ್ಷಿ ಇದು, ಗೋಡಂಬಿ ಮತ್ತು ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಎಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ತಾಯಿದ್ದೀನಿ. ತಿನ್ನುವಾಗ ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ತುಂಬ ಬಿಸಿಯಾಗಿದೆ ಅದು. ನಾನು ಯಾವಾಗಲೂ ಕುಕ್ಕರಲ್ಲಿ ಇಡ್ತಾ ಇದ್ದೆ, ನೋಡುವ ಅಂತ ಬಾಣಲಿಯಲ್ಲಿ ಇಟ್ಟಿದ್ದು. ಸ್ವಲ್ಪ ಕೆಳಗಡೆ ಕಪ್ಪಾಗಿ ಬಂದಿತ್ತಷ್ಟೇ. ಈಗ ಒಂದಲ್ಲಿ ಹೋಲಿರಲ್ಲಿ ಲವಂಗ ಇಡ್ತಾ ಇದ್ದೇನೆ. ಇದನ್ನು ಒಂದು ಮೂವತ್ತು ನಿಮಿಷದಷ್ಟು ನಾನು ಬಿಸಿ ಮಾಡ್ಕೊಂಡಿದ್ದು. ಮೂವತ್ತು ನಿಮಿಷಕ್ಕಾಗಲೇ ಬೆಂದಿದೆ ಇದು. ನೋಡಿ, ಚಾಕುಗೆಲ್ಲ ತಾಕ್ತಾ ಇಲ್ಲ. ಅಂದರೆ ತೆಳುವಿದೆ, ಪಾತ್ರೆ ಕೂಡ ತೆಳುವಿದೆ, ಇದು ಸಹ ತೆಳುವಿದೆ, ಅದಕ್ಕೋಸ್ಕರ ಬೇಗ ಬೆಂದಿದೆ. ನೋಡಿ, ಕೈಗೆ ಸಹ ಅಂಟ್ತಾ ಇಲ್ಲ. ಇದು ತಣ್ಣಗಾದ್ಮೇಲೆ ಈ ಥರ ಬಿಡಿಸ್ಕೊಳ್ಬೇಕು. ನೋಡಿ, ಈ ಥರ ಕೆಳಗಡೆ ತೆಳುವಿರೋದ್ರಿಂದ ಸ್ವಲ್ಪ ಕಪ್ಪಾಗಿತ್ತಷ್ಟೆ. ಇದು ಕಟ್ ಮಾಡ್ತಾ ಇಲ್ಲ ನಾನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.